ಕಟಕ ಜೋಕು ಇನ್ನೂ ಬೇಕು ನಾಲ್ಕು ಜೋಕು ಬೇಕೇ ಬೇಕು ಕಂತು ಎರಡು ಇಗೋ ಮೊತ್ತ ಮೊದಲ ಬಾರಿಗೆ ಕನ್ನಡದಲ್ಲಿ ನಾಲ್ಕು ಜೋಕುಗಳು ಮಕ್ಕಳಿಗೆ ಮುದ ನೀಡುವ ನಾಲ್ಕು ಜೋಕುಗಳು ಇಂಗ್ಲಿಷಲ್ಲಿ ಸರ್ವೇ ಸಾಮಾನ್ಯ ಇಪ್ಪತ್ತನೇ ಶತಮಾನದ ಆರಂಭದಿಂದಲೇ ಅಮೆರಿಕದ ಇತಿಹಾಸದಲ್ಲಿ ಚಿಗುರೊಡೆದ ನಾಲ್ಕು ಜೋಕುಗಳು ಇಂದೂ ಜನಪ್ರಿಯವಾಗಿವೆ ವಿಶೇಷವಾಗಿ ಮಕ್ಕಳಿಗೆ ಪ್ರಿಯವಾದರೂ ದೊಡ್ಡವರನ್ನೂ ನಗಿಸಬಹುದು ಇವು ಹಾಸ್ಯಚಟಾಕಿಗಳೋ ಮಕ್ಕಳ ಮುದ್ದು ಮಾತುಗಳೋ ಅಥವಾ ಪೆದ್ದು ಗೊಜಗುಟ್ಟುವಿಕೆಗಳೋ ಇನ್ನೂ ಇತ್ಯರ್ಥ ಆಗಿಲ್ಲ ಹೆಚ್ಚಿನ ಮಾಹಿತಿಗೆ ಕೆಳಗೆ ನಮೂದಿಸಿರುವ ನ್ಯಾಷನಲ್ ಪಬ್ಲಿಕ್ ರೇಡಿಯೋದ ಲೇಖನವನ್ನು ಓದಿ ಕನ್ನಡದಲ್ಲಿ ಇವು ಮೊದಲ ನಾಕ್ ನಾಲ್ಕು ಜೋಕುಗಳು ಎನ್ನಬಹುದು ಓದಿನಲ್ಲಿಯಿರಿ ಇಂಥ ಅಥವಾ ಬೇರೆ ತರಹದ ನಾಲ್ಕು ನಾಕ್ನಾಕು ಜೋಕುಗಳನ್ನು ನೀವೂ ರಚಿಸಿ ಕಾಮೆಂಟು ಹಾಕಿರಿ ಮಾದರಿ ಜೋಕುಗಳು ಬೇಕಾಗಿದ್ದರೆ ನಾಕ್ನಾಕ್ ಜೋಕ್ಸ್ ಅಂತ ಗೂಗಲಿಸಿದರೆ ಸಾವಿರಾರು ಜೋಕುಗಳು ಸಿಗುತ್ತವೆ ಎಚ್ಚರಿಕೆ ನಾಲ್ಕು ನಾಲ್ಕು ಜೋಕುಗಳನ್ನು ಬೇರೆ ಭಾಷೆಯಿಂದ ಕಾಪಿ ಹೊಡೆಯಲು ಸಾಧ್ಯ ಇಲ್ಲ ಕೆಳಗಿನವುಗಳನ್ನು ಮಾದರಿಯಾಗಿ ಇಟ್ಟುಕೊಂಡು ಸ್ವಂತ ಟಕಟಕ ಯಾ ಕಟಕಟ ಜೋಕುಗಳನ್ನು ಕಟ್ಟಿರಿ ಯಾ ಕುಟ್ಟಿರಿ ಇಲ್ಲಿನ ಕೆಲವು ಜೋಕುಗಳು ಕನ್ನಡ ಕಲಿ ಮ್ಯಾಗಝಿನ್ ಒಂದು ಸಂಚಿಕೆ ಎರಡು ಜೂನ್ ಎರಡು ಸಾವಿರ ಆರರಲ್ಲಿ ಪ್ರಕಟವಾಗಿದ್ದವು ಯಾರು ಅಲ್ಲಿ ದ್ರಾಕ್ಷಿ ಯಾರು ದ್ರಾಕ್ಷಿ ಕೊಳ್ಳಾಗಿನ್ ರುದ್ರಾಕ್ಷಿ ಯಾರು ಅದು ಮಾರಿ ಮಾರಿ ಸೈಬರ್ ಕಳ್ಳಿ ಯಾರು ಅಲ್ಲಿ ಒತ್ತು ಯಾವತ್ತು ಯಾವತ್ತು ಆದರೆ ಏನು ಇವತ್ತೇ ಯಾರು ಅದು ದನ ಯಾರೋ ದನ ಅಳುತ್ತಾ ಕೂತಿರೋ ರೋದನ ಯಾರದು ಮಿನಿ. ಯಾ ಮಿನಿ ರಾತ್ರಿ ಬರುವವಳು ಯಾರಲ್ಲಿ ಯಾರು ಮತ್ ಯಾರು ನಾನೇ ಯಾರು ಅದು ಹತ್ತ ಯಾರು ಹೌದು ಹತ್ಯಾರು ಈ ರೀತಿನಿ ಹುಷಾರು ಯಾರದು ನಾ ನಾ ಯಾರು ನಾಯರು ನಾ ಗೋವಿಂದ ನಾಯರು ನೀ ಕಲಿ ಬಿತ್ತರಿಸೆ ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ಟಕಟಕ ಜೋಕು ಇನ್ನೂ ಬೇಕು ನಾಥ್ ನಾಥ್ ಜೋಕು ಬೇಕೇ ಬೇಕು ಕಂತು ಎರಡು ಜೋಕು ನಿರೂಪಕರು ಗಗನ್ ಗೂಗ್ಲೆ ಮತ್ತು ಸಪ್ನಾ ಗೂಗ್ಲೆ ಸಂಪರ್ಕ ನಮೋವಿಶ್ ಅಟ್ ಯಾಹು ಡಾಟ್ ಕಾಮ್ you <laughs>